ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಹುಲಿಗಿ ಕ್ಷೇತ್ರದ ಬೀದಿ ಬದಿ ವ್ಯಾಪಾರಸ್ಥರ ತೆರವು ಕಾರ್ಯಾಚರಣೆಯನ್ನು ನಿಲ್ಲಿಸಿ ಪಾರಂಪರಿಕ ಮಾರುಕಟ್ಟೆ ಎಂದು ಘೋಷಿಸಿ ಅಭಿವೃದ್ಧಿಪಡಿಸಲು ಆಗ್ರಹ. ಕರ್ನಾಟಕ ರಾಜ್ಯ ಸಂಯುಕ್ತ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ನೇತೃತ್ವದಲ್ಲಿ ಕೊಪ್ಪಳ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಪ್ರತಿಭಟನೆ ಉದ್ದೇಶಿಸಿ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ರಾಜ್ಯ ಸಂಚಾಲಕರಾದ ಮಂಜುನಾಥ್ ಕೈದಾಳ್ ಮಾತನಾಡಿ, ಹುಲಿಗಿ ಪ್ರಸಿದ್ಧ ಧಾರ್ಮಿಕ ಸ್ಥಳದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರು ಹಲವಾರು ವರ್ಷಗಳಿಂದ ದೇವಾಲಯಕ್ಕೆ ಆಗಮಿಸುವ ಸಾವಿರಾರು ಭಕ್ತರಿಗೆ ಹೂವು, ಹಣ್ಣು, ಪೂಜಾ ಸಾಮಗ್ರಿ, ನೀರು, ತಿಂಡಿ ಹಾಗೂ ಇತರೆ ವಸ್ತುಗಳನ್ನು ಕಡಿಮೆ ದರದಲ್ಲಿ ಪೂರೈಸುವ ಮೂಲಕ ಬೀದಿ ಬದಿ ವ್ಯಾಪಾರಸ್ಥರು ಜೀವನೋಪಾಯ ನಡೆಸುತ್ತಿದ್ದಾರೆ. ಇದೇ ವ್ಯಾಪಾರದಿಂದ ಸ್ಥಳೀಯ ಆರ್ಥಿಕತೆಗೂ, ಮಹಿಳಾ ಉದ್ಯೋಗಕ್ಕೂ ಮತ್ತು ಸಣ್ಣ ವ್ಯಾಪಾರಿಗಳಿಗೂ ಸಹ ಉತ್ತಮ ಪ್ರೋತ್ಸಾಹ ದೊರೆಯುತ್ತಿದೆ. ಇತ್ತೀಚೆಗೆ ಸೀಗೆ ಹುಣ್ಣಿಮೆ ದಿನದಂದು ಹೆಚ್ಚಿನ ಜನಸಂದಣಿಯಾಗಿರುವ ಘಟನೆ ನಂತರ ಬೀದಿ ಬದಿ ವ್ಯಾಪಾರಸ್ಥರನ್ನು ತೆರವುಗೊಳಿಸಿರುವ ಹಾಗೂ ಯಾವುದೇ ಪರ್ಯಾಯ ವ್ಯವಸ್ಥೆ ಕಲ್ಪಿಸದೆ ಜೆಸಿಬಿ ಮೂಲಕ ದೌರ್ಜನ್ಯ ರೀತಿಯ ತೆರವು ಕಾರ್ಯಾಚರಣೆ ನಡೆಸಿರುವುದು ಖಂಡನೀಯ. ಈ ಕ್ರಮವು ಮಾನವ ಹಕ್ಕುಗಳಿಗೆ ಹಾಗೂ ಕಾನೂನಾತ್ಮಕ ತತ್ವಗಳಿಗೆ ವಿರುದ್ಧವಾಗಿದೆ. ಈ ವೇಳೆ ವ್ಯಾಪಾರ ವಸ್ತುಗಳು, ಗುಡಿಸಲುಗಳು ಮತ್ತು ವಾಹನಗಳು ಹಾನಿಗೊಂಡಿದ್ದು, ಅನೇಕ ವ್ಯಾಪಾರಸ್ಥರು ಗಂಭೀರ ಆಸ್ತಿ ನಷ್ಟ, ಜೀವನೋಪಾಯ ನಷ್ಟ ಹಾಗೂ ಮಾನಸಿಕ ಆಘಾತ ಅನುಭವಿಸಿದ್ದಾರೆ. ಈ ವ್ಯಾಪಾರಸ್ಥರು ಅತ್ಯಂತ ಬಡತನದ ಕುಟುಂಬಗಳಿಗೆ ಸೇರಿದವರು. ಪ್ರತಿ ತಿಂಗಳು ವ್ಯಾಪಾರದಿಂದ ಬಂದ ಹಣವನ್ನ ಮೈಕ್ರೋ ಫೈನಾನ್ಸ್ ಸಾಲಗಳ ಕಂತುಗಳನ್ನು ಕಟ್ಟಲು, ಮಕ್ಕಳ ಶಿಕ್ಷಣಕ್ಕೆ ಹಾಗೂ ಕುಟುಂಬದ ಅಗತ್ಯಗಳಿಗೆ ಬಳಸುತ್ತಿದ್ದರು. ತೆರವು ಕ್ರಮದಿಂದ ವ್ಯಾಪಾರ ನಿಂತಿರುವುದರಿಂದ ಈಗ ಪ್ರತಿದಿನದ ಆದಾಯ ನಷ್ಟವಾಗಿದೆ. ಅನೇಕ ವ್ಯಾಪಾರಸ್ಥರು ಮೈಕ್ರೋ ಫೈನಾನ್ಸ್ ಸಾಲಗಳ ಕಂತುಗಳನ್ನು ಕಟ್ಟಲಾಗದೆ ಆರ್ಥಿಕ ಸಂಕಷ್ಟದಲ್ಲಿ ಮತ್ತು ಆತಂಕದಲ್ಲಿ ಮುಳುಗಿದ್ದಾರೆ. ಹಾಗಾಗಿ ಈ ಬದಿ ಬದಿ ವ್ಯಾಪಾರಸ್ಥರ ಸಮಸ್ಯೆ ಬಗೆಹರಿಸಲು ಆಗ್ರಹಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಮುಖಂಡರುಗಳಾದ ಶರಣು ಗಡ್ಡಿ, ಕೌಶಲ್ಯ ದೊಡ್ಡಗೌಡರ್, ಕೃಷ್ಣಮೂರ್ತಿ, ರಾಜ್ಯ ಉಪಾಧ್ಯಕ್ಷರು ಅನಿಲ್, ಎಐಡಿವೈಒ ಮುಖಂಡರು ಹಾಗೂ ಅಂಬರೀಶ್, ಶಿವಪುತ್ರಪ್ಪ, ಭಾಗ್ಯಮ್ಮ, ಯಮನೂರಪ್ಪ, ಹುಲಿಗೆಮ್ಮ, ರಾಘವೇಂದ್ರ, ಶಿವಪ್ಪ, ನೇತ್ರಾವತಿ, ಪಾರ್ವತಿ ಮುಂತಾದ ವ್ಯಾಪಾರಸ್ಥರ ಮುಖಂಡರು ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಹಿಡ್ಕೊಳ್ಳಿ, ಅಲ್ಲಾಡಿಸ್ಬೇಡ.
ಯಾತಕ್ಕಾಗಿ ಹೋರಾಟ?
ಹಿಡ್ಕೊ, ಇದೊಂದು ಹಿಡ್ಕ, ಅಲ್ಲಾಡಿಸ್ಬೇಡ್ರಿ.
ಬೀದಿ ಬದಿ ವ್ಯಾಪಾರಸ್ಥರನ್ನ ಬೀದಿಗೆ ತಳ್ಳಿದ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ.
ಸ್ವಲ್ಪ ಮುಂದಕ್ಕೆ ಬರ್ರಿ ಹಂಗ.
ಬೀದಿ ಬದಿ ವ್ಯಾಪಾರಸ್ಥರ ಅಹವಾಲುಗಳನ್ನು ತಿರಸ್ಕರಿಸುತ್ತಿರುವ ಅಧಿಕಾರಿಗಳಿಗೆ ಏಳು ಧಿಕ್ಕಾರ. ಏನೇ ಬರಲಿ, ಇನ್ಕಲಾಬ್ ಜಿಂದಾಬಾದ್. ಬೀದಿ ಬದಿ ವ್ಯಾಪಾರಸ್ಥರ ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ಬೀದಿ ಬದಿ ವ್ಯಾಪಾರಸ್ಥರ ಒಕ್ಕೂಟ ಒಗ್ಗಟ್ಟು ಚಿರಾಯುವಾಗಲಿ, ಚಿರಾಯುವಾಗಲಿ. ಬೀದಿ ಬದಿ ವ್ಯಾಪಾರಸ್ಥರೇ ಒಟ್ಟಾಗಿ, ಬೀದಿ ಬದಿ ವ್ಯಾಪಾರಸ್ಥರೇ ಒಂದಾಗಿ. ಇನ್ಕಲಾಬ್ ಜಿಂದಾಬಾದ್, ಇನ್ಕಲಾಬ್ ಜಿಂದಾಬಾದ್, ಎಐಟಿಯುಸಿ ಜಿಂದಾಬಾದ್. ಬೀದಿ ಬದಿ ವ್ಯಾಪಾರಸ್ಥರ ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ಎಲ್ಲಿವರೆಗೂ ಹೋರಾಟ? ಬೀದಿ ಬದಿ ವ್ಯಾಪಾರಸ್ಥರನ್ನ ಬೀದಿಗೆ ತಳ್ಳಿದ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಬೀದಿ ಬದಿ ವ್ಯಾಪಾರಸ್ಥರನ್ನ ಬೀದಿಗೆ ತಳ್ಳಿದ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಹುಲಿಗೆ ಬೀದಿ ಬದಿ ವ್ಯಾಪಾರಸ್ಥರ ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ಹುಲಿಗೆ ಬೀದಿ ಬದಿ ವ್ಯಾಪಾರಸ್ಥರ.
5-6 ಬ್ಯಾಂಕ್ನವ್ರು ಬಂದಿದ್ದಾರೆ. ಸೊ ಅದೇ ಅಲ್ಲ, ನೀವು ಅದಕ್ಕೇನಪ್ಪ ಅಂದ್ರೆ ಆ ಎಲ್ಲ ಮೈಕ್ರೋ ಫೈನಾನ್ಸ್ನವರಿಗೆ ನೀವು ವ್ಯಾಪಾರ ಇದು ಸ್ಟಾರ್ಟ್ ಮಾಡೋ ತನಕ ಕೂಡ ಅವ್ರಿಗೆ ಇದು ಕೊಡಿ, ನಿರ್ದೇಶನ ಕೊಡಿ. ನೋಡಪ್ಪ, ಯಾರು ಕೂಡ ಮನೆಗಳ ಹತ್ರ ಹೋಗಬೇಡಿ, ಅವರು ವ್ಯಾಪಾರ ನಾವು ಇದು ಮಾಡಿದ ಮೇಲೆ ಅವರು ನಿಮ್ಗೆ ಅಮೌಂಟ್ ಕಟ್ತಾರಂತೇಳಿ.
ಆಯ್ತು, ನಾನೀಗ ಅಪರ ಜಿಲ್ಲಾಧಿಕಾರಿಗಳು ಇದ್ದಾರೆ, ಜಿಲ್ಲಾಧಿಕಾರಿಗಳ ಗಮನಕ್ಕೂ ನಾನು ತಗೊಂಡು ಬರ್ತೀನಿ, ವಿಚಾರ ತಗೊಂಡು ಬರ್ತೀನಿ ಖಂಡಿತವಾಗ್ಲೂ. Again I have confidence, ನನಗೆ ಏನು ಆತ್ಮವಿಶ್ವಾಸ ಇದೆ, ನಿಮ್ಮ ಬೇಡಿಕೆಗೆ ಈಡೇರ್ತದೆ.
ಅಲ್ಲ ಸರ್, ಅದೇ ಬಟ್ ನೀವು ನವೆಂಬರ್ ತಿಂಗಳ ತನಕ ಏನ್ ಮಾಡ್ಬೇಕು ಸರ್? ಈಗ ನವೆಂಬರ್ ತಿಂಗಳ ತನಕ ಏನ್ ಮಾಡ್ಬೇಕು? ಅಲ್ಲ, ನವೆಂಬರ್ ನೀವೇ ಹೇಳಿ ಸರ್. ಈಗ ನಿಮಿಷ ನಿಮಿಷ
ಮನೆ ಇರುವೆ ಇರ್ಲಾರ್ದನೆ
ಅಲ್ಲ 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 ನಿಮ್ಮ ಅಲ್ಲ ಸರ್, ಪಾಪ ನೋಡಿ ಸರ್, ನಾವು ನಿಮ್ಮ ಹತ್ರ ಖಂಡಿತ ನಾವು ಅದಕ್ಕೆ ಹೇಳಿದ್ವಿ, ಪೊಲೀಸ್ ಇಲಾಖೆಗೆ ಅದನ್ನೇ ಹೇಳಿದ್ವಿ.
ನಾನೀಗ ಮಾತಾಡ್ತೀನಿ.
ಅಲ್ಲ ಪಾಪ ಏನಂದ್ರೆ ಅದಕ್ಕೆ ನಾವೇನಪ್ಪ ನಮ್ ಡಿಮ್ಯಾಂಡ್ ಇರ್ತಕ್ಕಂಥದ್ದೇ.
ಈಗ ನೋಡಿ, ಅವರು ಈಗ ನಾನು one of the member ಕಮಿಟಿಗೆ, ನಾನು ಒನ್ ಆಫ್ the member, ನನಗೂ ರೆಸ್ಪಾನ್ಸಿಬಿಲಿಟಿ ಇದೆ.
Correct sir, correct. ಹೌದು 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 ಹೌದು.
ಸೊ ಈಗ DC ಅವರಿಗ್ಲಿ ADC ಅವ್ರಿಗೆ ಏನೇ ಇತ್ತಂದ್ರೂ ಕೂಡ ಸ್ಟ್ರೀಟ್ ವೆಂಡಿಂಗ್ ಕಮಿಟೀಸ್ ಬಗ್ಗೆ ನಿಮ್ಗೆ ಗೊತ್ತೇ ಇರ್ತದೆ ಆಲ್ರೆಡಿ.
ಹಾ ಹೌದು ಸರ್, ಹೌದು ಹೌದು ಸರ್, ಹೌದು.
ಅದ್ರ ಬಗ್ಗೆ ನನಗೂ ನಾಲೆಜ್ ಇದೆ.
ಎಸ್ ಸರ್,
ಖಂಡಿತವಾಗ್ಲೂ ನಿಮ್ಗೆ ಹೆಲ್ಪ್ ಮಾಡೇ ಮಾಡ್ತೀನಿ.
ಖಂಡಿತ ಸರ್. ಅಲ್ಲ, ನೀವೆಲ್ಲ ನಿಮ್ಮ ಭರವಸೆ ಮಾತುಗಳಿಂದ ನಾವು ಅದ್ರ ಮೇಲೆ ನಿಂತ್ಕೊಂಡೆ ನಾವು ಮುಂದೆ ಮುಂದುವರಿತೇವೆ. ಏನಂತ ಹೇಳಿದ್ರೆ, ಈ ನವೆಂಬರ್ ಅಂತ ಹೇಳ್ತಾ ಇದ್ದೀರಿ, ನವೆಂಬರ್ ತನಕ ನಾವು ಏನ್ ಮಾಡ್ಬೇಕು ಸರ್? ಅಷ್ಟೇ ತನಕ ಪ್ರಶ್ನೆ. 28, ಇದು 27 ಸರ್, 27. ಅದೇ ನವೆಂಬರ್ ಎಷ್ಟು 1ನೇ ತಾರೀಕಿಂದ ಆಗುತ್ತೆ ಸರ್?
ಅಲ್ರಿ ಸರ್, ಇವಾಗ ತಿಥಿ ಆಗದ ಇಷ್ಟ್ರೊಳಗ ನಮ್ಗೆಲ್ಲಾ ಇದಾಗೈತಿ, ಮತ್ತೆ ಇನ್ನು ಸಹಿತ್ನಾಗ ತಡ್ಕೊಳಕ್ ಆಗಂಗಿಲ್ಲ.
ಈಗ ಆಗಲೇ ಬರೀ 20 ದಿವಸದಾಗ ಎಷ್ಟೋ ಜನ ಇದಾಗ್ಯಾರ ಗೊತ್ತೇನ?
ಅದಕ್ಕೆ ನಾವೇನಪ್ಪ ನಾವು
ಬಟ್ ನಾವು ಒಗ್ಗಟ್ಟಾಗ್ಬೇಕಲ್ಲ ಫಸ್ಟ್. ಇವತ್ತು ಒಗ್ಗಟ್ಟಾದ್ರೆ ಆ ಗುರಿ ತಲುಪೋದಕ್ಕೆ ಬಹಳ ಈಸಿ ಆಗ್ತದೆ. ಹಂಗಾಗಿ ನಮ್ಮನ್ನ ರಕ್ಷಣೆ ಮಾಡೋದಕ್ಕೆ ಕಾಯ್ದೆ ಇದೆ. ಅಧಿಕಾರಿಗಳಿಗೆ ಬಹಳ ಚೆನ್ನಾಗಿ ಗೊತ್ತಿದೆ, ಕೆಲವ್ರಿಗೆ ಗೊತ್ತೇ ಇಲ್ಲ, ಈ ತರದೊಂದು ಕಾಯ್ದೆ ಇದೆ ಅಂತಾನೆ ಗೊತ್ತಿಲ್ಲ. ಆ ತರ ಸುಮಾರು ಜಿಲ್ಲೆಗಳಲ್ಲಿ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಇದೇ ರೀತಿ ಬಿಸಿ ಮುಟ್ಟಿಸ್ತಾ ಇದೀವಿ. ಎಲ್ಲಾ ಜಿಲ್ಲೆಗಳಲ್ಲೂ ವ್ಯಾಪಾರಸ್ಥರು ಕೂಡ ಒಗ್ಗಟ್ಟು ಮಾಡ್ತಾ ಇದೀವಿ. ಒಗ್ಗಟ್ಟಾಗ್ರಿ, ಫಸ್ಟ್ ನೀವು ತಿಳ್ಕೊಂಬಿಡ್ರಿ.
ನಿಮಿಷ ಆಯ್ತು, ಆಯ್ತು, ಒಂದ್ ನಿಮಿಷ. ಹೌದು, ಕರೆಕ್ಟ್ ಅಮ್ಮ. ಅಲ್ಲ ಸರ್, ಹಾಗೆ ಸಾಕಷ್ಟು ನಷ್ಟ ಆಗಿದೆ ಸರ್, ಸಾಕಷ್ಟು ನಷ್ಟ ಆಗಿದೆ.
ನಾನು ಒಂದೇ ಮಾತು
ಅಲ್ಲ, ನೀವು ಹೇಳಿದ್ರಿ, ಅದಕ್ಕೆ ಹೇಳಿದ್ರು.
ಸರ್, ನಾವ್ 20 ದಿವಸ ತಡ್ದೀವಿ, ಇನ್ನ ಒಂದ್ 2 ತಾಸು 3 ತಾಸು ಆಗೋದಕ್ಕ ತಡಿತೀವಿ.
ಹೌದು,
ಅದು ಏನು ಅನ್ನೋದು ನಮ್ಗೆ ಹೇಳ್ರಿ ಅಷ್ಟೇ.
ಅದಕ್ಕೆ ಒಂದು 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 ಏನಂತ ಹೇಳಿದ್ರಪ್ಪ ಅಂದ್ರೆ, ನಾವು ಸಾಹೇಬ್ರಿಗೆ ಹೇಳ್ತಕ್ಕಂಥದ್ದು, ನಾವು 1 ತಾಸು 2 ತಾಸು ನಾವು ವೆಯ್ಟ್ ಮಾಡ್ತೀವಿ, ಏನ್ ಸಮಸ್ಯೆ ಇಲ್ಲ. ನೀವು ಸಾಹೇಬ್ರ ಹತ್ರ ಮಾತಾಡಿ ಸರ್. ಅಲ್ಲ ಅಲ್ಲ ಸರ್, ನಿಮಿಷ ನಿಮಿಷ ಸರ್, ನಮ್ಗೆ ಹೇಳ್ತಕ್ಕಂಥ ಎಕ್ಸಾಕ್ಟ್ ನಮ್ಗೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.